ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ಗಣೇಶ ಚತುರ್ಥಿ ಆರಂಭವಾದ್ರೆ ಸಾಕು, ಗಣೇಶನನ್ನ ಎಲ್ಲಾ ಕಡೆ ಪ್ರತಿಷ್ಠಾಪನೆ ಮಾಡ್ತಾರೆ. ಅದು ಉತ್ತರಾಭಿಮುಖವಾಗಿ, ಪೂರ್ವಾಭಿಮುಖವಾಗಿ ಮತ್ತು ಪಶ್ಚಿಮಾಭಿಮುಖವಾಗಿ ಗಣೇಶನ ಪ್ರತಿಷ್ಠಾಪನೆ ಮಾಡುವುದು ವಾಡಿಕೆ. ಆದ್ರೆ ಶಿಗ್ಗಾಂವಿಯ ಹಳೆಪೇಟೆಯಲ್ಲಿರುವಂತಹ ಗಣಪನ ವಿಶೇಷತೆ ಏನು ಅಂತಂದ್ರೆ ಇದು ದಕ್ಷಿಣಾಭಿಮುಖವಾಗಿ ಕೂರಿಸ್ತಾರೆ. ಹಾಗಾದ್ರೆ ಇದ್ರ ವಿಶೇಷತೆ ಏನು, ಇದು ಯಾಕೆ ಗ- ದಕ್ಷಿಣಾಭಿಮುಖವಾಗಿ ಕೂರಿಸ್ತಾರೆ, ಇದರ ಈ ಗಣಪತಿಯ ವಿಶೇಷತೆ ಏನು ಅನ್ನೋದನ್ನ ಶ್ರೀ ಇಲ್ಲಿರುವಂತಹ ಶ್ರೀ ಗಜಾನನ ಸೇವಾ ಸಮಿತಿಯ ಆ ಹುಡುಗರಿಂದನೇ ಕೇಳೋಣ ಬನ್ನಿ.
ನಾವು ಗಜಾನನ ಯುವಕ ಮಂಡಲ ಪಾದಗಟ್ಟಿ ಹಳಪೇಟೆ ಓಣಿ ಅಂತ ಹೇಳಿದ್ರಿ.
ಸರ್, ಎಷ್ಟು ವರ್ಷ ಆಯ್ತು ಗಣಪತಿ?
ನಾವು ಇಪ್ಪತ್ತೆಂಟು ವರ್ಷ ಆತ್ರಿ.
ಇಪ್ಪತ್ತೆಂಟು ವರ್ಷ.
ಹಾ, ಇಪ್ಪತ್ತೆಂಟು ವರ್ಷ ಆತ್ರಿ. ಆದ್ರೆ ನಾವು ವರ್ಷ ಏನ್ ಮಾಡಿಸ್ತೇವಲ್ಲ, ಮಣ್ಣಿಂದ ಮಾಡಿಸ್ತೇವ್ರಿ.
ಹಾ.
ನಾವು ಪ್ಲಾಸ್ಟರ್ ಗೀಸ್ಟರ್ ಏನ್ ಇಡಂಗಿಲ್ಲ, ಓನ್ ಆಗಿ ಮಣ್ಣಿಂದ ಮಾಡಿಸ್ತೇವೆ ಗಣಪನ.
ಪಿ ಯು ಪಿ ಗಣಪನಿಂದ?
ಏನಿಲ್ಲ ರೀ.
ಮೊದ್ಲಿಂದನೂ ಅಷ್ಟೇ.
ನಾವು ಮೊದ್ಲಿಂದ ಏನ್ ಮಾಡಿಸ್ತೇವಲ್ರಿ, ಮಣ್ಣಿಂದ ಮಾಡಿಸ್ತೇವ್ರಿ.
ಈಗ ಎಲ್ಲಾ ಕಡೆ ಗಣಪವನ್ನ ಕೂರಿಸ್ತಾರೆ, ಕೂರಿಸ್ತಾರೆ. ಈ ಹಳಪೇಟೆ ಗಣಪತಿ ಏನಂದ್ರೆ ಶಿಗ್ಗಾಂಕ ಮಹಾರಾಜ ಅಂದೇ ಪ್ರಸಿದ್ಧಿ. ಸೊ ಈ ಗಣಪತಿ ವಿಶೇಷ ಏನಂತಂದ್ರೆ ದಕ್ಷಿಣಾಭಿಮುಖವಾಗಿ ಕೂರಿಸಿದ್ರು, ಏನ್ ವಿಶೇಷತೆ?
ಗಣಪತಿ ಇದು ಮೊದಲೇದಾಗಿ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಮ್ಮ ಶಿಗ್ಗಾಂವಿ ಹಳಪೇಟೆಯ ರಾಜ ಹೌದು, ಶಿಗ್ಗಾಂಕ ಮಹಾರಾಜ ಹೌದು ಗಣಪತಿ. ವಿಶೇಷ ಅಂದ್ರೆ ಇದು ದಕ್ಷಿಣಾಮುಖವಾಗಿ ಪ್ರತಿಷ್ಠಾಪನೆ. ಎಲ್ಲರೂ ಗಣಪತಿನ ಪೂರ್ವ ಪಶ್ಚಿಮ ನೋಡಿರ್ಬೋದು. ಇಲ್ಲಿ ವಿಶೇಷ ಏನಂದ್ರೆ ನಾವು ಮಣ್ಣಿಲೆ ಯಾವಾಗ್ಲೂ ಪ್ರತಿ ವರ್ಷ ನಾವು ನಾವು ನೋಡಾಕುಂತು ಮೂವತ್ ಮೂವತ್ತೆರಡು ವರ್ಷ ಆಯ್ತು. ನಮ್ ತಿಳುವಳಿಕೆಯಿಂದ ನಾವು ನೋಡಾಕುಂತಿದ್ದು. ಅದಕ್ಕೆ ಹಿನ್ನೆಲೆಯಿಂದ ನಮ್ಮ ಹಿರಿಯರ ಪೂರ್ವಜರು ಇಲ್ಲಿ ಕೂಡ್ಸೆ ಕೂಡ್ಸಿದ್ದಾರೆ. ಆದ್ರೆ ಇಲ್ಲಿ ನಮ್ಮಲ್ಲಿ ಇದ್ದ ದೇವಿ ಶಕ್ತಿ ಬಾಳೆ ಅಂದ್ರೆ ಪ್ರತಿ ಐದು ವರ್ಷಕ್ಕೊಮ್ಮೆ ನಮ್ಮ ದೇವಿ ಹೆಂಗ ಜಾತ್ರೆ ಆಕೈತೆ, ಅದೇ ರೀತಿ ಅತಿ ವಿಜೃಂಭಣೆಯಿಂದ ಮಾಡೋ ಗಣೇಶ ಚತುರ್ಥಿ ಅಂದ್ರೆ ನಮ್ಮ ಹಳಪೇಟೆ ಇದೆ. ಇಡೀ ಕರ್ನಾಟಕದಾಗ ನಮ್ಮಲ್ಲಿ ಕೇಳುವಂತ ಯಾವುದೇ ಒಂದು ಹಬ್ಬ ಮಾಡ್ತಾರಂದ್ರೆ ಶಿಗ್ಗಾಂವಲ್ಲಿ ಮಾಡೋ ಹಬ್ಬ ಎರಡು, ಒಂದು ಜಾತ್ರೆ ಒಂದ್ ಮಾಡ್ತಾರ, ಒಂದು ದೇವಿ ಜಾತ್ರೆ, ಒಂದು ಗಣೇಶ ಚತುರ್ಥಿ. ಯಾರಾದ್ರೂ ಕೇಳಿದ್ರೆ ಇಂಥವು ಮಾಡಂಗಿಲ್ಲ ಅನ್ನಂಗಿಲ್ಲ ಆ ಕಾರ್ಯಕ್ರಮ. ಮೊದಲನೇದಾಗಿ ಗಣೇಶನ ನಾವು ಮಣ್ಣಿಂದಾಗ್ಲೇ ಮಾಡ್ತೀವಿ. ಹಿಂದೂ ಸಂಪ್ರದಾಯ ಪ್ರಕಾರ ಯಾವ ರೀತಿ ಮಾಡ್ಬೇಕು ಪ್ರತಿಷ್ಠಾಪನೆ, ಪೂಜಾ ಫಲ ದಿನ ಎರಡ್ ರೀತಿ ಎರಡು ಹೊತ್ತು ಪೂಜೆ ಮಾಡ್ತೀವಿ, ಫಲಹಾರ ಮಾಡ್ತೀವಿ, ಅವ್ನ್ ಉಪಹಾರ ಅದ್ ಏನು ಸೇವೆ ಗಣಪತಿ ಸೇವೆಯಲ್ಲಿ ಯಾವುದೇ ರೀತಿ ಕಡಿಮೆ ಅಂತೂ ಆಗಲ್ಲ. ಆಮೇಲೆ ಪ್ರಸಾದ ನಮ್ಮಲ್ಲೇ ಎರಡ್ ಸಾವಿರ ಒಂದ್ ಸಾವಿರಲಿಂತ್ರ ಸುಮಾರು ಒಂದು ಹತ್ತು ಸಾವಿರ ಜನಗಟ್ಲೆನು ಮೊದ್ಲು ಎರಡ್ ಅಕ್ಕಿ ಪ್ಯಾಕೆಟ್ ಹೋಗಿದ್ದು ಮೂರು ಹಿಂಗೆ ಪ್ರತಿ ವರ್ಷನ ಹೆಚ್ಚಾಗಂದ್ರೆ ಹೋದ್ ಸಲ ಇಪ್ಪತ್ತ್ ಮೂರು ಅಕ್ಕಿ ಪ್ಯಾಕೆಟ್ ಪ್ರಸಾದ ಸೇವೆನ ವಿತರಣೆ ಮಾಡಿದ್ವಿ. ಈ ಸಲ ಇನ್ನು ಎಷ್ಟಾಗುತ್ತೋ ಏನೋ ವಿಶೇಷ. ಒಂದ್ ವರ್ಷ ಆ ಸಜ್ಕಾ ಮಾಡ್ತೀವಿ, ಒಂದ್ ವರ್ಷ ಗೋಧಿಗೆ ಮಾಡಿದ್ವಿ, ಒಂದ್ ವರ್ಷ ಹೀಗೆ ವಿಶೇಷವಾಗಿ ಮಾಡ್ತಿದ್ವಿ. ಈ ಸಾಬುದಾನಿ ಸ್ಪೆಷಲ್ ಆಗಿ ಸಾಬುದಾನಿದು ಪಾಯಸ ಮಾಡಿ ಆ ಅದೇ ರೀತಿಲಿ ಅದರಲ್ಲೇ ಸ್ಪೆಷಲ್ ಇರುವಂತದ್ದು ಸ್ವೀಟ್ ವೆರೈಟಿ ಆಗಿ ಮಾಡ್ತೀವಿ. ಆ, ಈ ಆಮೇಲೆ ನಾವು ಧ್ವಜಸ್ತಂಭ ಸ್ಥಾಪನೆ ಮಾಡುವ ಹೊತ್ನಾಗ ಎಲ್ಲರೂ ಬಲಗಡೆ ಧ್ವಜಸ್ತಂಭ ಸ್ಥಾಪನೆ ಮಾಡ್ತಾರೆ ಎಲ್ಲಿ ಆದ್ರೂ. ನಮ್ ಶಿಗ್ಗಾಂವದಲ್ಲಿ ಏನಿದೆ ಅಂದ್ರೆ ಇದು ನಾವು ಎಡಗಡೆನ ಧ್ವಜಸ್ತಂಭ ಸ್ಥಾಪನೆ ಮಾಡ್ತೀವಿ. ಯಾಕಂದ್ರೆ ನಮ್ದು ಬಲಗಡೆ ಈ ಕಡೆ ಗಣಪತಿ ಕೂತು ತನ್ನ ಬಲಗಡೆನೆ ವಿಸರ್ಜನೆ ಕೊಡ್ತಾನೆ. ಬಾವ ಇರೋದು ನಮ್ ಗಣಪತಿ ಕೂಡೋ ಪಕ್ಕದಲ್ಲೇ ಇದೆ.
ಅದ್ ಪಕ್ಕದಲ್ಲಿ ಇದ್ರು ಪ್ರ- ಗಣಪತಿಯನ್ನ ಮೆರವಣಿಗೆ ಊರ್ ತುಂಬಾ ಮೆರವಣಿಗೆ ಆಗಿ ಅದೇ ಬಲಗಡೆ ಗಣಪತಿ ಎಡಗಡೆ ಬಂದು ಪ್ರತ್- ಇದು ಬಲಗಡೆ ವಿಸರ್ಜನೆ ಆಗೋ ಸಂಬಂಧ ಇಲ್ಲಿ ವಿಶೇಷಣೆ ಐತೆ. ಯಾಕಂದ್ರೆ ಇದು ಹಿರಿಯರಿಂತ್ರನೂ ಇದಿಲ್ಲ.
ನೀವು ಇಲ್ಲೇ ಇ- ಇ- ಇಲ್ಲೇ ಇಲ್ಲೇ ವಿಸರ್ಜನೆ ಮಾಡ್ತೀರ?
ಹಾ, ಇಲ್ಲೇ ವಿಸರ್ಜನೆ ಆಗುದು.
ಊರೆಲ್ಲ ಮೆರವಣಿಗೆ ಮಾಡ್ಕೊಂಡ್ ಬಂದು ಇಲ್ಲೇ.
ಊರೆಲ್ಲ ಮೆರವಣಿಗೆ ಅತಿ ವಿಜೃಂಭಣೆಯಿಂದ ಮೆರವಣಿಗೆ ಆಗಿ ಇಲ್ಲೇ ವಿಶೇಷ. ಆಮೇಲೆ ಹಳಪೇಟೆಯಲ್ಲಿ ಒಂದು ಪುರಾತನವಾಗಿ ಇಲ್ಲಿ ಇದೆ. ಇಲ್ಲಿ ಆ, ಸಂತರು ಶರೀಫರು ಕೃಷ್ಣ ಶರೀಫರು ಅಂತ ಹಿಡಿದು ಎಲ್ಲರೂ ಇಲ್ಲೇ ಓಡಾಡಿದ ಸ್ಥಳ. ಆಮೇಲೆ ಈ ದೇವಿ ಮಹಾತ್ಮೆಯಿಂದ ಶಿಗ್ಗಾಂವದಲ್ಲಿ ಹಿಂದಿನ ಹಿರಿಯರು ಹೇಳುತ್ತಾರೆ, ಏನ ರಾಜಕಾರಣ ಆಗ್ಬೇಕಂದ್ರು ಹಳಪೇಟೆಲಿಂದ ಆಗ್ಬೇಕು, ಏನಾದ್ರು ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ಬೇಕಂದ್ರು ಹಳಪೇಟೆಯಿಂದಾನೇ ಆಗ್ಬೇಕು. ಹಂಗೆ ಆ ವಿಶೇಷತೆಯಿಂದಾನೇ ಈ ಗಣಪತಿ ಕಾರ್ಯಕ್ರಮನು ಈಗ ಯಾರು ಕೇಳಿದ್ರು ಶಿಗ್ಗಾಂವ್ನಲ್ಲಿ ಪ್ರತಿಯೊಬ್ಬರು ಹುಡುಗರು ಹಳಪೇಟೆ ಅನ್ನೋದು ಒಂದೇ ಹೇಳ್ತಾರೆ ಸರ್.
ಅಂದು ಒಂದು
ಗಣಪತಿ ಯಾವ್ದಾದ್ರು ಎಲ್ಲಾದ್ರೂ ನೀವು ನೋಡಿರ್ಬೋದು, ವಿಶೇಷ ಕೇಳ್ತಿರ್ಬೋದು. ಆಮೇಲೆ ಪ್ರತಿಯೊಬ್ಬರು ಇಲ್ಲಿ ಹೆಂಗಾಗಿದೆ ಅಂದ್ರೆ ಎಲ್ಲಾ ಸಮಾನ ವಯಸ್ಕರು ವಯಸ್ಸಿನ ಹುಡುಗರು ಅದಾರ. ಒಂದು ತಿಂಗಳ ಕಾಲ ನಾವು ಹತ್ತೊಂಬತ್ತು ದಿನ ಪ್ರತಿಷ್ಠಾಪನೆ ಮಾಡ್ತೀವಿ. ಒಂದು ತಿಂಗಳ ಇಲ್ಲಿ ಎಲ್ಲ ಹುಡುಗರು ತಮ್ಮ ಮನೆ ಎಲ್ಲಾ ಬಿಟ್ಟು, ತಮ್ಮ ಕೆಲಸಗಳನ್ನ ಬಿಟ್ಟು, ಅಂಗಡಿ ಗಿಂಗಡಿ ರಜೆ ಮಾಡ್ತಾರೆ ಎಲ್ಲ ದುಡೆ ಹುಡುಗರು, ಕಾಲೇಜ್ ಹುಡುಗರು ಅವೆಲ್ಲಾ ಮುಗಿಸ್ಕೊಂಡು ಗಣೇಶನಿಗೆ ಯಾವ ರೀತಿ ಅವರು ಸೇವೆ ಸಲ್ಲಿಸ್ತಾರ ಅಂದ್ರೆ ಅದ ಹೇಳಕ್ ಬರಂಗಿಲ್ಲ. ಅವ್ರು ವೈಯಕ್ತಿಕವಾಗಿ ವಿಶೇಷವಾಗಿ ಸೇವೆ ಸಲ್ಲಿಸ್ತಾರೆ. ಆಮೇಲೆ ನಾವು ಇಲ್ಲಿ ಯಾವುದೇ ರೀತಿ ಪಿ ಯು ಪಿ ಇದು ಆಗ್ಲಿ ಏನಾಗ್ಲಿ ಮಾಡಂಗಿಲ್ಲ. ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮನ ಮಾಡ್ತೀವಿ. ಆಮೇಲೆ ನಮ್ಮ ಪ್ರ- ಪ್ರತಿದಿನ ಬಂದಂತ ಭಕ್ತಾದಿಗಳು ಇಲ್ಲಿ ದೇವಿ ಪ್ರಸಾದ ಸಿಗುತ್ತೆ. ಆಮೇಲೆ ಕುಂಕುಮನ ನೀಡ್ತೀವಿ. ಯಾಕಂದ್ರೆ ಅಲ್ಲೇ ನಮ್ಮ ದೇವ್ ಊರಿನ ಪ್ರತಿಷ್ಠೆ ಹೆಸರ ಹೆಸರುವಾಸಿ ಆದಂತದ್ದು ಗ್ರಾಮ ದೇವತೆ ಪಾದಗಟ್ಟೆ ಜಾತ್ರೆ ಆಗುತ್ತೆ ಐದು ವರ್ಷಕ್ಕೊಮ್ಮೆ. ಅದೇ ರೀತಿ ಜಾತ್ರೆನ ನಾವು ಹತ್ತೊಂಬತ್ತು ದಿನಗಳ ಕಾಲದಲ್ಲಿ ಆ ಅಲ್ಲಿ ಹನ್ನೊಂದ್ ದಿನ ಜಾತ್ರೆ ಆದ್ರೆ ನಮ್ದು ಹತ್ತೊಂಬತ್ತು ದಿನ ಜಾತ್ರೆ ಆ ರೀತಿನೇ ನೋಡ್ಬೋದು. ಗಣೇಶನ ವಿಶೇಷ ಅಂದ್ರೆ ಎಲ್ಲಾರು ಎಲ್ಲೇ ಅದು ನೋಡಿರ್ಬೋದು. ಪೂರ್ವ ಪಶ್ಚಿಮ ಲಾಸ್ಟ್ ದಕ್ಷಿಣ ಮುಖವಾಗಿ ಅವ್ನು ಎಷ್ಟು ದಕ್ಷಿಣ ಮುಖವಾಗಿರ್ತಾನ ಅಷ್ಟು ವಿಜೃಂಭಣೆಯಿಂದ ಜಾತ್ರೆ ಗಣೇಶನ ಗಣೇಶ ಚತುರ್ಥಿ ಮಾಡ್ತೀವಿ ಅಂತ ಹೇಳ್ಬೋದು.
ಶಿಗ್ಗಾಂವದಲ್ಲಿ ದಕ್ಷಿಣಾಭಿಮುಖವಾಗಿ ಕೂರುವಂತ ಗಣಪ ಇದೆ ಒಂದು ಏ- ಏಕ ಗಣಪ, ಅದು ಹಳಪೇಟೆ ಗಣಪ, ಹಳಪೇಟೆ ಗಣಪ.
ಏಕೈಕ ಏಕೈಕವಾದ ಗಣಪತಿ ಅಂದ್ರೆ ಹಳಪೇಟೆ ಗಜಾನನ ಗಣಪತಿ.
ಅದೇ ಇನ್ನೊಂದು, ಈ ಸಾರಿ ಡಿಜೆನ ಬ್ಯಾನ್ ಮಾಡಿದಾರೆ.
ಹಾ ಹೌದು.
ಸೊ ಅದಕ್ಕೆ ನೀವು ಯಾವ ತರ ಸಹಕಾರ ಕೊಡ್ತೀರಿ?
ಆ ನೋಡ್ರಿ, ನಾವು ಕಾನೂನು ರೀತಿ ಅವ್ರು ಹೇಳಿದಾರೆ ಹದಿನೈದು ಹದಿನೈದು ದಿನಗಳ ಕಾಲ ಅಂದ್ರೆ ಹದಿನೈದನೇ ತಾರೀಕಿಗೆ ಕೊಟ್ಟಿದ್ದಾರೆ. ಅದನ್ನ ಹೊರತುಪಡಿಸಿ ಡಿಜೆನ ಇದೆ. ನಮ್ಮಲ್ಲಿ ಹ- ಒಂದ್ ತಿಂಗಳ ಕಾಲ ಎಲ್ಲಾ ಕಾರ್ಯಕ್ರಮನ ಮಾಡಿರ್ತೀವಿ. ಅದ್ ಮಾಡಿದ್ರು ನಾವು ಏನ್ ಪ್ರತಿ ವರ್ಷ ಯಾವ ರೀತಿ ನಾವು ವಿಜೃಂಭಣೆಯಿಂದ ಕಳಿಸ್ತೀವಿ ಅದೇ ರೀತಿ ಗಣಪತಿನ ಈ ಸಲ ನಾವು ವಿಜೃಂಭಣೆ ಕಳಿಸ್ತೀವಿ. ಅದರಲ್ಲಿ ಯಾವುದೇ ಮಾತಿಲ್ಲ, ಕೊಂದು ಏನು ಇದೂನು ಇಲ್ಲ. ನಾವು ವಿಜೃಂಭಣೆ ಅತಿ ಅದಕ್ಕಿಂತನೂ ಈ ಸಲ ಹೆಚ್ಚಿನ ವಿಜೃಂಭಣೆಯಿಂದ ಕಳಿಸ್ತೀವಿ. ಯಾಕಂದ್ರೆ ಈ ಸಲ ಗಣಪತಿ ನಮ್ಗೆ ಹೋದ್ ವರ್ಷ ಮೊದ್ಲೇ ವರ್ಷ ಉಗ್ರ ನರಸಿಂಹ ಮಾಡಿದ್ವಿ, ಹ್ಮ್, ದೇವಿ ಮಾಡಿದ್ವಿ ಅವತಾರ, ಈ ಸಲ ಶಿವನ ಅವತಾರ ಮಾಡಿದ್ವಿ. ಹಿಂಗ್ ಪ್ರತಿ ಒಂದು ವರ್ಷನು ಆ ಗಣಪತಿಲೇ ವಿಶೇಷ ಅಲಂಕಾರ ಆಗ್ಲಿ ವಿಶೇಷ ರೀತಿ ಇರಲಿ ಅದೇ ರೀತಿ ಗಣಪತಿ.
ಎಷ್ಟ್ ಎಷ್ಟ್ ಫೀಟ್ ಗಣಪ ಇದು?
ಇದು ಗಣಪತಿ ಒಂಬತ್ತು ಫೀಟ್ ಇದೆ, ಫೀಟ್ ಇದೆ.
ಒಂಬತ್ತು.
ಹಾ, ಅದ್ರ ಹಿಂದ್ಗಡೆ ಹಾ ವೇರಿಯೇಷನ್ ಆಗಿರ್ತೈತಿ.
ಪ್ರತಿ ವರ್ಷ ಅದರ ಹೈಟ್ ಜಾಸ್ತಿ ಮಾಡ್ಕೊಂಡ್ ಬರ್ತೀರಿ?
ಯಾವ ರೀತಿ ಅಂದ್ರೆ ಗಣಪತಿ ಅಲಂಕಾರಕ್ಕೆ ಇದು ಈ ಹುಡುಗರು ಫಸ್ಟ್ ಇದನ್ನ ನೋಡ್ತಾರೆ. ಇದಕ್ಕೆ ಈ ರೀತಿ ನಮ್ ಪೆಂಡಾಲ್ ಇಂದ ಹಿಡಿದು ಎಲ್ಲಾರು ಅವ್ರು ಮೊದ್ಲು ಮಾತಾಡ್ತಾರೆ, ನಮ್ಗೆ ಇದ್ ಬೇಕು ಹಿಂಗ್ ಬೇಕಂತ. ಅದನ್ನೆಲ್ಲಾ ಮಾತಾಡಿಂದ ಮೇಲ್ಗಡೆನೆ ವೇರಿಯೇಷನ್ ಆಗ ಅವ್ರು ಎಲ್ಲಾ ಫೈನಲ್ ಮಾಡಿಂದ ಇದೇ ಗಣಪತಿ ಹೇಳೋಣ ನಮ್ಗೆ ಈ ಅಲಂಕಾರ ಚಂದ ಆಕೈತಿ, ಈ ರೀತಿ ವ್ಯವಸ್ಥೆ ಇಟ್ಕೊಂಡ್ ಮಾಡ್ತೀವಿ. ಹಂಗಾಗಿ.